ಈ ಚರ್ಮ ಕಾಯಿಲೆ ಅಂತ ತಗೊಂಡ್ರೆ ಆಯುರ್ವೇದದಲ್ಲಿ ಒಂದು ಕುಷ್ಠ ರೋಗ ಅಂತಾನೆ ಹೇಳ್ತಾರೆ. ಅಂತಂದ್ರೆ ಈ ಚರ್ಮ ಕಾಯಿಲೆಗೆ ಒಂದು ಹೆಸರನ್ನ ಇಟ್ಟಿರ್ತಕ್ಕಂಥದ್ದು ಕುಷ್ಠ ಅಂತ. ಇದ್ರ ಕೆಳಗಡೆ ಯಾಕ್ನೆ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ಅಥವಾ ಹೈವ್ಸ್ ಇರ್ಬೋದು, ಎಕ್ಸಿಮಾ ಇರ್ಬೋದು, ಈ ಎಲ್ಲ ಡಿಸೀಸ್ಗಳನ್ನ ಅವರು ಅಂದ್ರೆ ಹೇಳ್ತಾ ಹೋಗ್ತಾರೆ. ಒಂದೊಂದು ಕಾಯಿಲೆಗೂ ಒಂದೊಂದು ಕಾರಣಗಳಿರುತ್ತೆ. ಅದರಲ್ಲಿ ಮೇಜರ್ ಆಗಿ ಹೇಳುವಂಥದ್ದು ಏನು ಅಂತಂದ್ರೆ ದೇಹದಲ್ಲಿರ್ತಕ್ಕಂತಹ ವಾತ, ಪಿತ್ತ, ಕಫ ವೇರಿಯೇಷನ್ ಆದಂತಹ ಸಂದರ್ಭದಲ್ಲಿ ನಮ್ಮ ದೇಹದ ಚರ್ಮ ಇರ್ಬೋದು, ರಕ್ತ ಇರ್ಬೋದು, ಮಾಂಸ ಇರ್ಬೋದು, ಅದೇ ಥರ ಲಸಿಕ ಅಂಬು ಅಂತ ಹೇಳ್ತೀವಿ, ಅದರದ್ದು ವೇರಿಯೇಷನ್ ಆಗಿ ಬರ್ತಕ್ಕಂಥ ಕಾಯಿಲೆನೇ ಚರ್ಮ ಕಾಯಿಲೆ ಅಂತ ಹೇಳುವಂಥದ್ದು. ಸೊ ಈ ಮೋಸ್ಟ್ ಆಫ್ the ಡಿಸೀಸ್ಗಳು, ಈ ಸ್ಕಿನ್ ರಿಲೇಟೆಡ್ ಡಿಸೀಸ್ಗಳು ಏನಾಗುತ್ತೆ ಅಂತಂದ್ರೆ ಬರ್ತಕ್ಕಂಥದ್ದು ನಾವು ಸೇವನೆ ಮಾಡುವಂಥ ಆಹಾರದಿಂದನೇ. ಹಾಗಾಗಿನೇ ಯಾವುದೇ ತರಹದ ಹೆವಿ ಫುಡ್ ಇರ್ಬೋದು ಅಥವಾ ಇನ್ಕಾಂಪ್ಯಾಟಬಲ್ ಫುಡ್ಗಳಿರ್ಬೋದು, ಅದನ್ನು ನಾವು ಸೇವನೆ ಮಾಡ್ದೇನೆ ಸಿಂಪಲ್ ಆಗಿ ನಮ್ಮ ಆಯುರ್ವೇದದಲ್ಲಿ ಹೇಳಿದಂತಹ ಅಡಿಗೆಗಳನ್ನು ಮಾಡಿ ಸೇವನೆ ಮಾಡೋದ್ರಿಂದ ಡಿಸೀಸ್ಗಳು ಬರದೇ ಇರೋ ಹಾಗೆ ತಡಿಬೋದು, ಅಥವಾ ಬಂದರೂ ಕೂಡ ಖಂಡಿತವಾಗಿ 1ರಿಂದ 2 ತಿಂಗಳಲ್ಲಿ ಗುಣಮುಖರು ಆಗಬಹುದು. ಈ ಚರ್ಮ ಕಾಯಿಲೆ ಅನ್ನೋದು ಒಂಥರ ವಿಚಿತ್ರ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇದೇನು ಲೈಫ್ ಥ್ರೆಟನಿಂಗ್ ಅಂತ ಆಗೋದಿಲ್ಲ, ಬಟ್ ಎಲ್ಲೋ ಒಂದ್ ಕಡೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಶುರು ಆಗುತ್ತೆ ಅಥವಾ ಇಚ್ಚಿಂಗ್ ಶುರು ಆಗುತ್ತೆ. ಅಂದ್ರೆ ಡೇ ಟು ಡೇ ಲೈಫ್ಗೆ ಇದು ತುಂಬಾ ಅಂದ್ರೆ ಸ್ವಲ್ಪ ಹಿಂಸೆಯನ್ನ ಕೊಡ್ತಾ ಹೋಗುತ್ತೆ. ಈ ಹೈವ್ಸ್ ಅಂತ ಏನಿದೆ, ಅಂದ್ರೆ ದದ್ರು ಅಂತ ಏನ್ ಹೇಳ್ತೀವಿ, ಅದು ಕೆಲವೊಮ್ಮೆ ಅಂದ್ರೆ ತುಂಬಾ ತುಂಬಾ ಟ್ರಬಲ್ ಕೊಡುವಂತ ಕಾಯಿಲೆ. ಸೊ ಏನೋ ಒಂದು ಹೊರಗಡೆ ಒಂದು ತಿಂದ ಕ್ಷಣ ಎಷ್ಟೋ ಸಲ ಏನಾಗುತ್ತೆ ಅಂದ್ರೆ ಈ ಚಿಕ್ಕದಾಗಿ ಒಂದು ಚಿಕ್ಕಿ ಪೀಸ್ ಒಂದ್ ಬಾಯಿಗೆ ಹಾಕೊಳ್ತಾ ಇದ್ದಾಗೇನೆ ಇಚ್ಚಿಂಗ್ ಶುರು ಆಗುತ್ತೆ. ಸೊ ಇದೇ ರೀತಿ ಎಷ್ಟೋ ಬಾರಿ ನಾವು ಕೆಲವೊಂದು ಮಿಸ್ಟೇಕ್ಗಳನ್ನ ಮಾಡ್ತಾ ಹೋಗ್ತೇವೆ, ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ. ಸೊ ಆ ರೀತಿ ಮಿಸ್ಟೇಕ್ಗಳು ಮಾಡ್ಕೊಳ್ದೇನೆ ಆಹಾರದ ಬಗ್ಗೆ ಜ್ಞಾನವನ್ನ ನಾವು ತಿಳ್ಕೊಳ್ತಾ ಯಾವ ರೀತಿಯ ಆಹಾರವನ್ನ ಮಾಡಿ ಮಾಡಿ ತಿನ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಯಾವುದೇ ತರದ ಕಾಯಿಲೆಗಳು ಬರ್ದೇ ಇರೋ ಹಾಗೆ ನಾವು ಪ್ರಿವೆಂಟ್ ಮಾಡ್ಬೋದು.